ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಈಗಷ್ಟೇ ನಾವು ಮಾಘ ಹುಣ್ಣಿಮೆ, ಭರತ ಹುಣ್ಣಿಮೆನ ಆಚರಣೆ ಮಾಡಿದ್ವಿ. ಇನ್ನು ಸಂಕಷ್ಟಹರ ಚತುರ್ಥಿ ಆಚರಣೆ. ಈ ಸಲ ಬಂದಿರುವಂಥ ಸಂಕಷ್ಟಹರ ಚತುರ್ಥಿ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ. ಅತಿ ಮುಖ್ಯವಾಗಿ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡೋದ್ರಿಂದ ನಮಗೆ ಯಾವ ಫಲ ಸಿಗುತ್ತೆ ಅಂತ ತಿಳ್ಕೊಳ್ಳೋಣ. ಹಾಗೆಯೇ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ಈ ಮಾಘ ಮಾಸದಲ್ಲಿ ಬಂದಿರುವಂಥ ಸಂಕಷ್ಟಹರ ಚತುರ್ಥಿಯನ್ನ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತೆ. ಬನ್ನಿ ಇವಾಗ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡೋದ್ರಿಂದ ನಮಗೆ ಯಾವ ಫಲ ಸಿಗುತ್ತೆ ಅಂತ ಮೊದಲು ತಿಳ್ಕೊಳ್ಳೋಣ. ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡೋದಕ್ಕೆ ಈ ಒಂದು ಸಣ್ಣ ಕಥೆಯ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಕಥೆಯನ್ನು ಕೇಳಿದ ಮೇಲೆ ನಿಮಗೂ ಕೂಡ ಅರ್ಥ ಆಗುತ್ತೆ. ಕೊನೆಯಲ್ಲಿ ಇದರ ಫಲ ಏನು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ಶ್ರದ್ಧೆಯಿಂದ ಭಕ್ತಿಯಿಂದ ಆ ಒಂದು ಅದ್ಭುತವಾದ ಕಥೆಯನ್ನು ಕೇಳೋಣ. ಸಾಕ್ಷಾತ್ ಪಾರ್ವತೀ ದೇವಿಯ ತನ್ನ ಮಗನಾದಂತಹ ಗಣೇಶನಿಗೆ ಹೇಳಿದಂಥ ಈ ಕಥೆಯನ್ನು ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಯನಾದ ಯುಧಿಷ್ಠಿರನಿಗೆ ಹೇಳುವಂಥ ಕಥೆ ಇದು. ಪೂರ್ವಕಾಲದಲ್ಲಿ ಯುವನಾಶ್ವ ಅನ್ನೋ ಅಂಥ ಒಬ್ಬ ಕರುಣಾಮಯಿ, ಉದಾರಿ, ಸದ್ಗುಣಶೀಲನಾದಂತಹ ಒಬ್ಬ ಜನಪ್ರಿಯ ರಾಜ ಇರ್ತಾನೆ. ಈ ರಾಜನಿಗೆ ದೇವತೆಗಳು ಮತ್ತು ಬ್ರಾಹ್ಮಣರನ್ನು ತುಂಬಾ ಪೂಜೆ ಮಾಡ್ತಾ ಇರ್ತಾರೆ. ಅವನ ಆ ರಾಜ್ಯದಲ್ಲಿ ವಿಶ್ವಶ್ರಮ ಎಂಬ ಜ್ಞಾನಿ ಮತ್ತು ವೇದ ವಿದ್ವಾಂಸ ಬ್ರಾಹ್ಮಣ ವಾಸ ಮಾಡ್ತಾ ಇದ್ದ. ಅವರಿಗೆ ಏಳು ಜನ ಗಂಡ್ಮಕ್ಳು ಇದ್ದರು. ಎಲ್ಲ ದೇವತೆಗಳ ಆಶೀರ್ವಾದದಿಂದ, ಹಿರಿಯರ ಅನುಗ್ರಹದಿಂದ ಎಲ್ಲ ರೀತಿಯ ಒಂದು ಸುಖ ಭೋಗಗಳು, ಸಮೃದ್ಧಿಯ ಜೀವನವನ್ನು ಅವರು ನಡೆಸ್ತಾ ಇರ್ತಾರೆ. ಆದರೆ ಕೆಲವೊಂದು ಸಲ ಮದುವೆ ಆದಮೇಲೆ ಆ ಏಳು ಜನ ಮಕ್ಕಳಿಗೂ ಕೂಡ ಮದುವೆ ಆದಮೇಲೆ ಕೌಟುಂಬಿಕ ಕಲಹದಿಂದಾಗಿ ಅವರು ಬೇರೆ ಬೇರೆ ಸ್ಥಳಗಳಲ್ಲಿ ವಾಸ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ವಿಷ್ಣುಶ್ರಮ ಪ್ರತಿದಿನ ಅನುಕ್ರಮವಾಗಿ ಒಬ್ಬೊಬ್ಬ ಮಗನ ಮನೆಗೆ ಊಟಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆ ನಂತರ ವಯಸ್ಸಾಗ್ತಾ ಇದ್ದಂಗೆ ಅವರು ತುಂಬಾ ದುರ್ಬಲರಾಗ್ತಾರೆ. ಅವರ ಸೊಸೆಯಂದಿರು ಅವರನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವರ ಪರಿಸ್ಥಿತಿಯಿಂದ ಅವರು ತೀವ್ರವಾಗಿ ನೊಂದೋಗ್ತಾರೆ. ಯಾಕಂದರೆ ಒಂದು ಕಾಲದಲ್ಲಿ ಚೆನ್ನಾಗಿ ಬಾಳಿ ಬದುಕಿದವರು ಈಗ ವಯಸ್ಸಾದ ಮೇಲೆ ನನ್ನ ಕಡೆಗಣಿಸ್ತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಒಂದು ದಿನ ಅವರು ಗಣೇಶ ಚತುರ್ಥಿ ದಿನ ಅವರ ಹಿರಿಯ ಸೊಸೆಯನ್ನು ಕರೆದು ಹೇಳ್ತಾರೆ, ನೋಡಮ್ಮ, ನೀನು ಮನೆಗೆ ಹಿರಿಯ ಸೊಸೆ ಆಗಿದ್ದೀಯಾ, ಇವತ್ತು ದ್ವಿಜಪ್ರಿಯ ಗಣೇಶ ಚತುರ್ಥಿ ಇದೆ.
ಹಾಗಾಗಿ ಈ ದಿನ ಒಂದಿಷ್ಟು ಪೂಜಾ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿಟ್ಕೊಡು, ನಾನು ಉಪವಾಸ ಇದ್ದು ಪೂಜೆನ ಮಾಡ್ಕೋಬೇಕು, ಹಾಗೆ ನೀನು ಕೂಡ ನನ್ನ ಜೊತೆ ನೀನು ಕೂಡ ಮಾಡು, ಇದರಿಂದ ಹೇರಳವಾದಂತಹ ಸಂಪತ್ತು ಸಮೃದ್ಧಿ ಸಿಗುತ್ತೆ ಅಂತ ಹೇಳ್ತಾರೆ. ಆದರೆ ಸೊಸೆ ತುಂಬ ಕಠಿಣವಾದಂತಹ ಸ್ವರದಲ್ಲಿ ಉತ್ತರ ಕೊಡ್ತಾಳೆ. ಮಾವ, ನನಗೆ ಮನೆ ಕೆಲಸನೇ ತುಂಬ ಇದೆ, ಈ ನಿಮ್ಮ ಆಚರಣೆಗಳಿಗೆ ನನಗೆ ಸಮಯ ಇಲ್ಲ, ನೀವು ನಿರಂತರವಾಗಿ ಇದೇ ರೀತಿ ನಮಗೆ ಅದು ಇದು ಅಂತ ಹೇಳ್ಕೊಂಡು ಬರ್ತಿದ್ದೀರಾ, ದಯವಿಟ್ಟು ಆಗೋದಿಲ್ಲ, ನನಗೆ ಬೇಜಾರು ಮಾಡಬೇಡಿ, ಇದೆಲ್ಲ ಹೇಳಬೇಡಿ ಅಂತ ಹೇಳ್ಬಿಡ್ತಾರೆ. ಇದೇ ಥರನೇ ಆರೂ ಜನ ಸೊಸೆಯಂದಿರೂ ಕೂಡ ಇವರ ಮಾತನ್ನು ಕೇಳೋದಿಲ್ಲ, ಅವ್ರ ಮಾತಿಗೆ ಒಪ್ಕೊಳ್ಳೋದು ಇಲ್ಲ, ಪೂಜೆ ಮಾಡೋದಕ್ಕೂ ಕೂಡ ನಾವು ಸಿದ್ಧರಿಲ್ಲ, ನಾವು ನಮಗಿದೆಲ್ಲ ಬರೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇನ್ನು ಅವರು ಕೊನೆಯ ಸೊಸೆ ಮನೆಗೆ ಬರ್ತಾರೆ. ಆದರೆ ಅವರು ತುಂಬಾ ಬಡವರಾಗಿರ್ತಾರೆ. ಅವ್ರಿಗೆ ಪೂಜಾ ಸಾಮಗ್ರಿಗಳನ್ನು ಕೂಡ ಹೊಂದಿಸಿ ಇಟ್ಕೊಳ್ಳೋಕ್ಕೂ ಕೂಡ ದುಡ್ಡು ಕೂಡ ಇರೋದಿಲ್ಲ. ಆದರೂ ಕೂಡ ತುಂಬ ಹಿಂಜರಿಕೆಯಿಂದನೇ ವಿಷ್ಣು ಶ್ರಮರು ಆ ಕೊನೆಯ ಸೊಸೆ ಹತ್ರ ಹೇಳ್ತಾರೆ, ಆರು ಸೊಸೆಯಂದಿರು ನನ್ನನ್ನು ಅವಮಾನಿಸಿದ್ರು, ಪೂಜೆಗೆ ಬೇಕಾದಂಥ ಸಾಮಗ್ರಿಗಳನ್ನು ತರೋದಕ್ಕೂ ಕೂಡ ನಿನ್ನ ಹತ್ರ ಹಣ ಇಲ್ಲ ಅಂತ ನನಗೆ ಗೊತ್ತು, ನನಗೂ ಕೂಡ ತುಂಬ ವಯಸ್ಸಾಗಿದೆ, ಆದರೆ ಈ ದಿನ ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ ಈ ಕಷ್ಟಗಳಿಗೆಲ್ಲ ಪರಿಹಾರ ಆಗುತ್ತೆ ಅನ್ನೋ ಒಂದು ನನ್ನ ನಂಬಿಕೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹೇಗಾದರೂ ಮಾಡಿ ಉಪವಾಸ ಇದ್ದು ಪೂಜೆ ಮಾಡೋಣ ಅಂತ ತಮ್ಮ ಕೊನೆಯ ಸೊಸೆಯ ಹತ್ರ ವಿಶ್ವಶ್ರಮರು ಹೇಳ್ತಾರೆ. ಆಗ ಮಾವ, ನೀವು ಯಾಕೆ ಇಷ್ಟೊಂದು ದುಃಖರಾಗ್ತೀರಾ? ನೀವು ಬಯಸಿದಂತೆ ಉಪವಾಸ ಆಚರಿಸ್ಬೋದು, ನಾನು ನಿಮ್ಮ ಜೊತೆ ಸಂಕಷ್ಟಹರ ಚತುರ್ಥಿಯ ಆಚರಣೆನ ಮಾಡ್ತೀನಿ, ಈ ಉಪವಾಸದ ಪುಣ್ಯದ ಮೂಲಕ ನಮ್ಮ ತೊಂದರೆಗಳು ಕೊನೆಗೊಳ್ಳಲಿ ಅಂತ ಹೇಳಿ ಕಿರಿಯ ಸೊಸೆ ಭಿಕ್ಷೆ ಬೇಡೋದಕ್ಕೆ ಹೊರಟು ಪೂಜೆಗೆ ಬೇಕಾದಂಥ ಸಾಮಗ್ರಿಗಳನ್ನು ಸಂಗ್ರಹಿಸಿ ತಗೊಂಡು ಬರ್ತಾರೆ. ಅವರು ತನಗಾಗಿ ಮತ್ತು ತನ್ನ ಮಾವನಿಗಾಗಿ ತಂದಿರುವಂಥ ಸಾಮಗ್ರಿಗಳಲ್ಲಿ ಲಡ್ಡುಗಳನ್ನು ಕೂಡ ರೆಡಿ ಮಾಡಿ ಮತ್ತು ಧೂಪ, ದೀಪ, ನೈವೇದ್ಯ, ಹೂವು, ವೀಳ್ಯದೆಲೆ ಎಲ್ಲನೂ ಕೂಡ ರೆಡಿ ಮಾಡಿ ಪೂಜೆಗೆ ಬೇಕಾದಂತಹ ಎಲ್ಲ ಸಿದ್ಧತೆ ಮತ್ತು ಅಗತ್ಯ ಇರುವಂಥ ಎಲ್ಲ ವಸ್ತುಗಳನ್ನು ಕೂಡ ಜೋಡಿಸಿ ಸಿದ್ಧ ಮಾಡ್ಕೊಳ್ತಾರೆ. ತಮಗೆ ತಿನ್ನೋದಕ್ಕೆ ಏನೂ ಇಲ್ಲದೆ ಪೂಜೆಗೆ ಸಾಮಗ್ರಿಗಳನ್ನು ಹೊಂದಿಸ್ಕೊಂಡು ಉಪವಾಸ ಇದ್ದು ಪೂಜೆ ಮಾಡಿ ಪೂಜೆಯ ನಂತರ ಇಟ್ಟಿರುವಂಥ ಅಂದರೆ ನೈವೇದ್ಯಕ್ಕೆ ಇಟ್ಟಿರುವಂಥ ಹಣ್ಣು ಮತ್ತು ಸಿಹಿಯನ್ನು ಪ್ರಸಾದವಾಗಿ ತಮ್ಮ ಮಾವನಿಗೆ ಕೊಟ್ಟು ತಾನು ಪೂರ್ತಿ ಉಪವಾಸದಲ್ಲಿ ಮಲಗ್ತಾಳೆ. ಆದ್ರೂ ವಯಸ್ಸಾದ ಜೀವಕ್ಕೆ ಹೊಟ್ಟೆ ಕೂಡ ತುಂಬದೆ ಹರೆ ಹೊಟ್ಟೆಯಿಂದ ಆ ಸಂಕಟದಿಂದ ಹೊಟ್ಟೆ ನೋವು ಹೆಚ್ಚಾಗ್ಬಿಡುತ್ತೆ. ಮಧ್ಯರಾತ್ರಿಯಲ್ಲಿ ಆಕೆಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಜೋರಾಗಿ ಅಳ್ತಾ ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ತಾ, ಇಂಥ ಸಂದರ್ಭದಲ್ಲಿ ನಾನು ಏನು ಮಾಡಲಿ, ವಯಸ್ಸಾದಂತಹ ಮಾವನಿಗೆ ಹೊಟ್ಟೆ ತುಂಬ ಊಟ ಹಾಕೋದಕ್ಕೂ ಕೂಡ ನನಗೆ ಶಕ್ತಿ ಇಲ್ಲ, ಇನ್ನು ಎಷ್ಟು ನಮ್ಮನ್ನ ಪರೀಕ್ಷೆ ಮಾಡ್ತೀಯಾ ಅಂತ ತುಂಬ ದುಃಖದಿಂದನೇ ಆ ರಾತ್ರಿಯನ್ನ ಕಳೀತಾಳೆ. ಬೆಳಗ್ಗೆ ಕಣ್ಬಿಟ್ಟು ನೋಡೋ ಅಷ್ಟರಲ್ಲಿ ಇಡೀ ಮನೆ ತುಂಬ ಮುತ್ತು, ರತ್ನ, ವಜ್ರ, ವೈಡ್ಯೂರ್ಯದಿಂದ ಪಳ ಪಳ ಅಂತ ಮಿಂಚ್ತಾ ಇರುತ್ತೆ. ಅದನ್ನು ನೋಡಿ ತುಂಬಾನೇ ಆಶ್ಚರ್ಯ ಆಗುತ್ತೆ, ಜೊತೆಗೆ ಸಂತೋಷ ಕೂಡ ಆಗುತ್ತೆ. ಅಷ್ಟರಲ್ಲಿ ಮಾವನ ಹೊಟ್ಟೆ ನೋವು ಕೂಡ ಕಡಿಮೆ ಆಗಿರುತ್ತೆ. ಇದನ್ನೆಲ್ಲ ನೋಡಿ ತುಂಬಾನೇ ಸಂತೋಷದಿಂದ ಮಾವನ ಕಾಲಿಗೆ ನಮಸ್ಕಾರ ಮಾಡಿಕೊಂಡು, ಇದೆಲ್ಲ ನೀವು ಹೇಳ್ಕೊಟ್ಟಂಥ ಉಪವಾಸದ ಪೂಜಾ ಫಲದಿಂದನೇ ಸಾಧ್ಯ ಆಗಿದ್ದು, ಆ ಭಗವಂತ ನಮ್ಮೆಲ್ಲ ಕಷ್ಟಗಳನ್ನು ಕೂಡ ದೂರ ಮಾಡ್ದ ಅಂತ ತುಂಬಾನೇ ಸಂತೋಷ ಪಡ್ತಾ ಇರ್ತಾಳೆ. ಇದನ್ನು ನೋಡಿದ ಉಳಿದ ಸೊಸೆಯಂದಿರಿಗೆ ಅವಳ ಮೇಲೆ ಅಸೂಯೆ ಉಂಟಾಗುತ್ತೆ. ತಮ್ಮ ಮಾವ ಎಲ್ಲ ಸಂಪತ್ತನ್ನ ಕಿರಿ ಸೊಸೆಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವಳ ಮೇಲೆ ಅಸೂಯೆ ಪಡ್ತಾ ಇರ್ತಾರೆ. ಆಗ ವಿಶ್ವಶ್ರಮರು ಎಲ್ಲರನ್ನೂ ಕುರಿತು ಹೇಳ್ತಾರೆ, ಇದು ನಾನು ಬಚ್ಚಿಟ್ಟಂತ ಸಂಪತ್ತನ್ನ ಕೊಟ್ಟಿದ್ದಲ್ಲ, ಆ ಗಣೇಶ ಇವಳ ಶ್ರದ್ಧಾ ಭಕ್ತಿಗೆ ಮೆಚ್ಚಿ ಕುಬೇರನಂತೆ ಸಂಪತ್ತನ್ನ ದಯಪಾಲಿಸಿದ್ದಾರೆ ಅಂತ ಹೇಳ್ತಾರೆ. ನಾನು ಈ ವ್ರತನ ಮಾಡಿ ಅಂತ ಮೊದಲು ಹೇಳಿದ್ದು ನಿಮ್ಗೇನೆ, ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಅವಮಾನ ಮಾಡಿ ಕಳಿಸಿದ್ರಿ. ಆದರೆ ನನ್ನ ಕಿರಿಯ ಸೊಸೆ ತನಗೆ ಶಕ್ತಿ ಇಲ್ಲದೆ ಇದ್ರೂ ಕೂಡ ಭಿಕ್ಷೆ ಬೇಡಿ ಸಾಮಗ್ರಿಗಳನ್ನು ಸಂಗ್ರಹಿಸಿ ಉಪವಾಸ ಇದ್ದು ನಿಷ್ಠಾ ಭಕ್ತಿಯಿಂದ ಈ ವ್ರತನ ಆಚರಣೆ ಮಾಡಿದ್ದಾಳೆ. ಹಾಗಾಗಿ ಅವಳಿಗೆ ಸಂತೋಷ ಮತ್ತೆ ಸಮೃದ್ಧಿ ದಯಪಾಲಿಸಿದ್ದಾರೆ ಅಂತ ಹೇಳ್ತಾರೆ. ಯಾರೇ ಆಗಲಿ ಗಣೇಶನ ಈ ಒಂದು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಉಪವಾಸ ಸಹಿತ ಆಚರಣೆ ಮಾಡ್ತಾರೋ ಅವರು ತಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಜೊತೆಗೆ ಮೋಕ್ಷವನ್ನು ಕೂಡ ಪಡ್ಕೊಳ್ತಾರೆ. ಈ ಕಥೆಯಂತೂ ತುಂಬ ತುಂಬಾ ಅರ್ಥಪೂರ್ಣವಾಗಿದೆ ಅಲ್ವಾ? ಈ ಕಥೆಯಿಂದ ನಿಮಗೆ ತಿಳಿದಿರುತ್ತೆ ನಮಗೆ ಏನು ಫಲ ಸಿಗುವಂಥದ್ದು ಅಂತ. ಇದೆಲ್ಲ ಕೂಡ ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುವಂಥದ್ದು. ನಾವು ನಂಬಿಕೆಯಿಂದ ಮಾಡಬೇಕು ಅಷ್ಟೇ. ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಚಂದ್ರೋದಯದ ಸಮಯ ಯಾವುದು ಮತ್ತು ಪೂಜೆ ವಿಧಾನ ಯಾವ ರೀತಿ ಮಾಡ್ಕೋಬೇಕು ಅಂತ ಚುಟುಕಾಗಿ ನಿಮಗೆ ತಿಳಿಸ್ತೀನಿ. ಇದೇ ಗುರುವಾರ ಫೆಬ್ರವರಿ ಐದನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಫೆಬ್ರವರಿ ಆರನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಗಿಯುತ್ತೆ. ಚತುರ್ಥಿ ತಿಥಿ ಯಾವಾಗಲೂ ಚಂದ್ರೋದಯದ ಸಮಯದಲ್ಲೇ ಇರಬೇಕು. ಅಂದರೆ ರಾತ್ರಿ ಹೊತ್ತು ನಮಗೆ ಚತುರ್ಥಿ ತಿಥಿ ಇರಬೇಕು. ಆ ದಿನ ನಾವು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕು. ಅಂದರೆ ಐದನೇ ತಾರೀಕು ಸಂಕಷ್ಟಹರ ಚತುರ್ಥಿ. ಈ ಮಾಘ ಮಾಸದಲ್ಲಿ ಬಂದಿರುವಂಥ ಸಂಕಷ್ಟಹರ ಚತುರ್ಥಿಯನ್ನು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತೆ. ಇನ್ನು ಪೂಜೆಯ ಸಮಯ, ಚಂದ್ರೋದಯ ಸಮಯ ಕೂಡ ತಿಳ್ಕೊಳ್ಳೋಣ. ಅತಿ ಮುಖ್ಯವಾಗಿ ಈ ದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಿಂದ ಚಂದ್ರೋದಯವರೆಗೂ ಆಚರಣೆ ಮಾಡಬೇಕಾಗುತ್ತೆ. ಈ ದಿನ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಚಂದ್ರೋದಯ ಆಗುತ್ತೆ. ಚಂದ್ರನ ನೋಡ್ಬಿಟ್ಟು ಅರ್ಘ್ಯ ಕೊಟ್ಟು ಆಮೇಲೆ ಉಪವಾಸವನ್ನು ಬಿಡಬೇಕು. ನಿಮ್ಮ ನಿಮ್ಮ ದೇಹದ ಸ್ಥಿತಿ, ಆರೋಗ್ಯ ಸ್ಥಿತಿನ ನೆನಪಿನಲ್ಲಿ ಇಟ್ಕೊಂಡ್ಬಿಟ್ಟು ಉಪವಾಸ ವ್ರತವನ್ನು ಮಾಡ್ಬೋದು. ಉಪವಾಸ ಮಾಡಲೇಬೇಕು ಅಂತ ಕಡ್ಡಾಯ ಏನೂ ಇಲ್ಲ. ಪ್ರತಿ ಸಂಕಷ್ಟಹರ ಚತುರ್ಥಿಗೂ ಕೂಡ ಉಪವಾಸ ಮಾಡಬೇಕು ಅಂತ ಏನೂ ಇಲ್ಲ. ನಾವು ಮಂಗಳವಾರ ಬರುವಂಥ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಮಾಡಿದ್ರೆ ಸಾಕು ಉಪವಾಸವನ್ನು. ಇದರಿಂದ ಎಲ್ಲ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿದಂತಹ ಫಲ ನಮಗೆ ಸಿಗುತ್ತೆ. ಆದರೆ ಈ ದಿನ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರುವಂಥ ಆಹಾರನ ತಗೋಬೇಕಾಗುತ್ತೆ. ಅತಿ ಮುಖ್ಯವಾಗಿ ನಾವು ಗಣೇಶನನ್ನು ಪೂಜೆ ಮಾಡೋದೇ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಒಳ್ಳೆಯ ಜ್ಞಾನ ಮತ್ತು ಅವರ ಮುಂದಿನ ಭವಿಷ್ಯ ಚೆನ್ನಾಗಿರಬೇಕು, ಜೀವನದಲ್ಲಿ ಯಾವುದೇ ರೀತಿ ಅಡೆತಡೆಗಳು ಬಂದರೂ ಕೂಡ ಆಗಿದ್ದಾಗೇನೆ ನಿವಾರಣೆ ಆಗಬೇಕು, ಎಲ್ಲ ಕೆಲಸ ಕಾರ್ಯಗಳು ಸಿದ್ಧಿ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಗಣೇಶನನ್ನು ಪೂಜೆ ಮಾಡೋದು. ಅದರಲ್ಲಿ ಈ ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡೋದ್ರಿಂದ ಮೋಕ್ಷ ಸಿಗುತ್ತೆ, ಜೀವನದ ಎಲ್ಲ ಅಡೆತಡೆಗಳು ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಹಾಗಾಗಿನೇ ಈ ದಿನ ತುಂಬಾ ವಿಶೇಷತೆ ಇದೆ. ವಿಶೇಷವಾಗಿ ಗಣಪತಿ ಪೂಜೆಯನ್ನು ಮಾಡುವಾಗ ಈ ಇಪ್ಪತ್ತೊಂದು ನಾಮಗಳನ್ನು ಹೇಳ್ಕೋಬೇಕು. ಅದು ಯಾವ್ಯಾವ ನಾಮಗಳು ಅಂತ ಇದೇ ವಿಡಿಯೋ ಕೊನೆಯಲ್ಲೂ ಕೂಡ ಕೊಟ್ಟಿರ್ತೀನಿ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಬರೆದಿರ್ತೀನಿ, ನೀವು ನೋಡಿಕೊಂಡು ಬರ್ಕೋಬೋದು. ಗಣೇಶನ ಇಪ್ಪತ್ತೊಂದು ನಾಮಗಳು, ಗಣೇಶನಿಗೆ ಅಭಿಷೇಕ, ಅಲಂಕಾರ ಎಲ್ಲ ಆದಮೇಲೆ ತುಪ್ಪದ ದೀಪಗಳನ್ನು ಹಚ್ಬಿಟ್ಟು ನೈವೇದ್ಯ ಎಲ್ಲನೂ ಕೂಡ ಜೋಡಿಸ್ಬಿಟ್ಟು ಗಣೇಶನ ಮಂತ್ರ ಹೇಳ್ತಾ ಪೂಜೆನ ಮಾಡಬೇಕು. ಹಾಗೆ ಎಲ್ಲ ಮಂತ್ರಗಳ ಜೊತೆ ಗಣೇಶನ ಈ ಇಪ್ಪತ್ತೊಂದು ಹೆಸರುಗಳನ್ನು ಕೂಡ ಹೇಳ್ಕೋಬೇಕು. ಇದನ್ನು ಸಂಕಷ್ಟಹರ ಚತುರ್ಥಿ ದಿನ ಮಾತ್ರ ಅಂತ ಅಲ್ಲ, ಪ್ರತಿದಿನ ಹೇಳ್ಕೊಳ್ಳಿ. ರಾತ್ರಿ ಮಲಗೋಕ್ಕಿಂತ ಮೊದಲು, ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾವುದೇ ಆ ದಿನದ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಈ ನಾಮಗಳನ್ನು ಹೇಳ್ಕೊಂಡು ಕೆಲಸನ ಪ್ರಾರಂಭ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಅಷ್ಟೋತ್ತರ ಮಾಡ್ಕೊಳ್ಳೋದಕ್ಕೆ ಯಾರಿಗೆಲ್ಲ ಆಗೋದಿಲ್ವೋ, ಬರೋದಿಲ್ವೋ, ಓದೋದಕ್ಕೆ ಬರಲ್ಲ ಅಂತ ಅನ್ನೋರು ಈ ಇಪ್ಪತ್ತೊಂದು ನಾಮಗಳನ್ನು ಹೇಳ್ಕೊಂಡು ಗರಿಕೆಯಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ. ಅಥವಾ ಯಾವುದಾದ್ರೂ ಪತ್ರೆಗಳನ್ನು ತಂದಿಟ್ಕೊಂಡಿದ್ರೆ, ಅಂದರೆ ಮರುಗ, ದವನ, ಕಾಮಕಸ್ತೂರಿ, ಬಿಲ್ಪತ್ರೆ, ಹೀಗೆ ಯಾವ್ಯಾವ ಪತ್ರೆಗಳು ನಿಮಗೆ ಸಿಗುತ್ತೋ ಅದನ್ನೆಲ್ಲ ನೀವು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟು ನೀವು ಉಪಯೋಗಿಸ್ಕೊಳ್ಬೋದು. ಈ ಒಂದು ಇಪ್ಪತ್ತೊಂದು ನಾಮಗಳನ್ನು ಈ ಪತ್ರೆಗಳಿಂದ ನೀವು ಅರ್ಚನೆ ಮಾಡ್ಕೋಬೋದು. ಇದಿಷ್ಟು ಕೂಡ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ನಾವು ಆಚರಣೆ ಮಾಡಬೇಕು, ಮತ್ತು ಯಾವ ನಾಮಗಳನ್ನು ಹೇಳ್ಕೋಬೇಕು, ಸಂಕಷ್ಟಹರ ಚತುರ್ಥಿಯ ಆಚರಣೆ ಮಾಡೋದ್ರಿಂದ ನಮಗೆ ಯಾವ್ಯಾವ ಫಲ ಸಿಗುತ್ತೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.